ನಮಸ್ಕಾರ ವೈಲ್ಡ್ ಲೈಫ್ ಕನ್ನಡಿಗರೇ, welcome back to the new video. Previous vlogs ನೋಡಿರೋರಿಗೆ ಗೊತ್ತಿರುತ್ತೆ, ನಾನು ನಿಮ್ಮೆಲ್ಲರನ್ನೂ ಮಹಾರಾಷ್ಟ್ರದಲ್ಲಿರುವಂಥ ತಡೋಬಾ ಹುಲಿ ಸಂರಕ್ಷಿತ ಪ್ರದೇಶಕ್ಕೆ ಕರ್ಕೊಂಬಂದಿದ್ದೀನಿ. ಆ್ಯಂಡ್ ಮೊಹರ್ಲಿ ಅನ್ನುವಂಥ ಒಂದು ಸಫಾರಿ ಗೇಟಿಂದ ಎರಡು ಸಫಾರಿಗಳನ್ನ ಮಾಡಿದ್ದೆ. ಆ್ಯಂಡ್ ಮೊದಲನೇ ಸಫಾರಿಯಲ್ಲಿ ನಾನು ನಿಮಗೆ ಟೋಟಲ್ ಫೋರ್ ಟೈಗರ್ಸ್ ಆ್ಯಂಡ್ ಒಂದು ಲೆಪರ್ಡ್ನ ತೋರಿಸಿದ್ದೆ. ಆ್ಯಂಡ್ ಸೆಕೆಂಡ್ ಸಫಾರಿಯಲ್ಲಿ ನಾನು ನಿಮಗೆ ತ್ರೀ ಟೈಗರ್ಸ್ನ ತೋರಿಸಿದ್ದೆ. ಇವತ್ತಿನ ಸಫಾರಿ ಬಂದು ಕೊಲಾರ ಬಫರ್ ಝೋನಿಂದ. ಆ್ಯಂಡ್ ಇಲ್ಲಿ ಯಾವ್ದ್ಯಾವ್ದು ಪ್ರಾಣಿಗಳು ನಮಗೆ ಸಿಗುತ್ತೆ ಅನ್ನೋದನ್ನು ನಾವು ನೋಡೋಣ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ, ನನ್ನ ಹೆಸರು ರೋಹನ್ ಮುತ್ತುರಾಜ್ ಅಂತ. ನಾನೊಬ್ಬ ಪ್ಯಾಷನೇಟ್ ವೈಲ್ಡ್ ಲೈಫ್ ಫೋಟೋಗ್ರಫರ್ ಆಗಿರೋದ್ರಿಂದ ಬರೀ ಕರ್ನಾಟಕ ಅಷ್ಟೇ ಅಲ್ಲ, ಭಾರತದಲ್ಲಿರುವಂಥ ಹಲವೆಡೆ ಕಾಡುಗಳನ್ನ ಸುತ್ತಾಡಿ ಕನ್ನಡದಲ್ಲಿ ವ್ಲಾಗ್ಸ್ ಮಾಡಿ ಕನ್ನಡಿಗರ ಮುಂದೆ ಈ ಚಾನಲ್ ಮುಖಾಂತರ ತರ್ತಾ ಇರ್ತೀನಿ. ನಿಮಗೇನಾದರೂ ಫೋಟೋಗ್ರಫಿ ಮೇಲೆ, ವೈಲ್ಡ್ ಲೈಫ್ ಫೋಟೋಗ್ರಫಿ ಮೇಲೆ ಅಥವಾ ವೈಲ್ಡ್ ಲೈಫ್ ಬಿಹೇವಿಯರ್ ಬಗ್ಗೆ ತಿಳ್ಕೊಳ್ಬೇಕು ಅನ್ನುವಂಥ ಒಂದು ಆಸಕ್ತಿ ಇತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಹೆಚ್ಚಿನ ಟೈಮ್ ವೇಸ್ಟ್ ಮಾಡಿದ್ರೆ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ.
ಕೈ ಮುಗಿದು ಕೇಳ್ಕೊತೀನಿ, ಅಭಯಾರಣ್ಯ ಉಳಿಸು, ಪ್ರಾಣಿಗಳನ್ನ ಉಳಿಸು, ಗಂಟೆಗಳನ್ನ ಉಳಿಸು.
ಕೋಲಾರ ಕೋರ್ ಮತ್ತು ಬಫರ್ ಝೋನ್ದು ಎಂಟ್ರೆನ್ಸ್ ಹತ್ರ ನಾವೀಗ ಇದ್ದೀವಿ. ಆ್ಯಂಡ್ ನಮ್ಮ ಡ್ರೈವರ್ ಅಕ್ಷಯ್ ಕುಮಾರ್ ಅಂತ ಆ್ಯಂಡ್ ಗೈಡ್ ಬಂದ್ಬಿಟ್ಟು ಗಣೇಶ್ ಜಿ ಅವರು ಅಲೋಕೇಟ್ ಆಗಿದ್ದಾರೆ. ನಮ್ಮ ಒಂದು ಸಫಾರಿ ಪರ್ಮಿಟ್ಸಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ, ಅದಕ್ಕೋಸ್ಕರ ನಾವು ಫಿಕ್ಸ್ ಮಾಡೋದಕ್ಕೆ ಅಂತ ಕಾಯ್ತಾ ಇದ್ದೀವಿ. ಸುಮಾರು ಜಿಪ್ಸೀಸ್ಗಳು ಈಗಾಗಲೇ ಹೊರಗಡೆ ಹೊರಡ್ತಾ ಇದ್ದಾವೆ. ಇಶ್ಯೂ ಸಾಲ್ವ್ ಆಗೋದಕ್ಕೆ ತರ್ಟಿ ಮಿನಿಟ್ಸ್ ಹಿಡಿತು. ಆ್ಯಂಡ್ ಸಫಾರಿ ಸ್ಟಾರ್ಟ್ ಆಗ್ತಿದ್ದಂಗೆ ನಮ್ಮ ಗೈಡ್ ಗಣೇಶ್ ಜಿ ತಡೋಬಾ ಹುಲಿ ಸಂರಕ್ಷಿತ ಪ್ರದೇಶದ ಬಗ್ಗೆ ಇನ್ಫಾರ್ಮೇಷನ್ ಕೊಡೋದಕ್ಕೆ ಶುರು ಮಾಡಿಕೊಂಡ್ರು. ಆ್ಯಂಡ್ ಈ ಒಂದು ಝೋನಲ್ಲಿ ಇರುವಂಥ ಟೈಗರ್ಸ್ಗಳ ಬಗ್ಗೆ ನಾವು ಮಾತಾಡೋದಕ್ಕೆ ಶುರು ಮಾಡ್ಕೊಂಡ್ವಿ.
टूट गया वो कोर जोन में गया है, ऐसा कुछ नहीं sir. Core zone buffer zone, ये लोगों की थिंकिंग जो है, बफर यानी गांव का भाग है, ये गांव के लोगों की खेती है सर। यहाँ से सौ दो सौ मीटर के बाद जंगल स्टार्ट होता है। Nine April nineteen fifty five में ताडोबा नेशनल पार्क था सर, तब तब एरिया वो लिमिटेड था one hundred sixteen point fifty five square kilometre का, जो बाद में जो वाइल्ड लाइफ सेंचुरी में उसकी गणना हो गई नाइनटीन नाइनटीन एटी सिक्स को, तब एरिया five hundred eight point eighty five square kilometre का हो गया। जब डिक्लेयर हुआ कि ताडोबा अंदर ही Tiger रिजर्व करके, तो नाइनटीन नाइनटी सिक्स को तब one thousand one point seventy seven square kilometre का एरिया जो बफर जोन के लिए दिए दिया, और six hundred twenty five point forty square kilometre का एरिया जो कोर जोन का लिमिटेड एरिया। लेकिन इसमें से एटी परसेंट तो नॉन टूरिज्म एरिया है सर, ओनली ट्वेंटी परसेंट ही ओपन है टूरिस्ट के लिए। यहाँ पर कैसा सर, शर्मिली नाम की फीमेल टाइगरिस है। शर्मिली को भी कब्स है मैम।
शर्मिली इधर, शर्मिली इधर है।
हाँ जी मैम, तो उधर की शर्मिली अलग है,
अच्छा वो
ಅಚ್ಚಾ,
ये शर्मिली अलग है सर। यहाँ पर पहले दागोबा नाम का मेल Tiger था, दागोबा।
कौन सा?
दागोबा को ये घायलों ने हटा दिया सर, हटा दिया है ना सर, फाइट हो गई, वो इंजर्ड था सर, यही से जंगल स्टार्ट हो गया
ಓಕೆ.
अब थोड़ा पेड़ दिखा।
जी। अभी अभी देखो मैम।
ಈ ಒಂದು ಝೋನಲ್ಲಿ ಬೆಳಗಿನ ಸಫಾರಿಯಲ್ಲಿ ಝೈಲೋ ಅನ್ನುವಂಥ ಒಂದು ಮೇಲ್ Tiger ಮತ್ತು ಜುನಾಬಾಯಿ ಅನ್ನುವಂಥ ಒಂದು ಫಿಮೇಲ್ Tiger ಸೈಟ್ ಆಗಿತ್ತಂತೆ. ಆ್ಯಂಡ್ ನೀವು ಯೋಚನೆ ಮಾಡ್ತಿರ್ಬೋದು, ಏನಪ್ಪ ಇದು ಹುಲಿಗಳಿಗೆ ಹೆಸರಿಟ್ಟು ಕರಿತಾ ಇದ್ದಾರೆ ಅಂತ. ಬಟ್ ಇಲ್ಲಿ ರೆಗ್ಯುಲರ್ ಆಗಿ ಸೈಟ್ ಆಗುವಂತಹ ಪ್ರಾಣಿಗಳಿಗೆ ಯೂಶಲಿ ಸಫಾರಿ ಝೋನ್ಗಳಲ್ಲಿ ಹೆಸರುಗಳನ್ನ ಇಟ್ಟಿರ್ತಾರೆ. ಆ್ಯಂಡ್ ಅದು ಗೈಡ್ಗಳು ಕೊಟ್ಟಿರೋದಾಗಿರ್ಬೋದು ಅಥವಾ ಡ್ರೈವರ್ಸ್ಗಳು ಅಥವಾ ಟೂರಿಸ್ಟ್ಗಳು ಕೂಡ ಕೆಲವೊಂದು ಬಾರಿ ಕೊಟ್ಟಿರ್ತಾರೆ. ಬಟ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಅದಕ್ಕೆ ಅಂತ Tiger ಟ್ಯಾಗ್ಸ್ಗಳು ಇರ್ತವೆ. ಅಂದರೆ ಇವಾಗ for example T one, T two ಅಥವಾ ಟಿ ಟ್ವೆಂಟಿ ಆ ಥರ ಎಕ್ಸೆಟ್ರಾ ಎಕ್ಸೆಟ್ರಾ ಟ್ಯಾಗ್ಸ್ಗಳು ಅದಕ್ಕೆ ಕೊಟ್ಟಿರ್ತಾರೆ for official recognisation. And individual ಟೈಗರ್ಸ್ನ ಹೇಗೆ ನಾವು ಡಿಫ್ರೆನ್ಷಿಯೇಟ್ ಮಾಡ್ತೀವಿ ಅಂತ ಹೇಳಿದ್ರೆ ತನ್ನ ಸ್ಟ್ರೈಪ್ ಪ್ಯಾಟರ್ನ್ಸ್. ಇವಾಗ ಮನುಷ್ಯರ ಒಂದು ಫಿಂಗರ್ ಪ್ರಿಂಟ್ ಹೇಗೆ ಯೂನಿಕ್ ಆಗಿರುತ್ತೋ ಟೈಗರ್ಸ್ಗಳ ಸ್ಟ್ರೈಪ್ ಪ್ಯಾಟರ್ನ್ಸ್ಗಳು ಕೂಡ ಹಾಗೆ ಯೂನಿಕ್ ಆಗಿರ್ತವೆ. ಸೊ ಅದರಿಂದ ನಾವು ಇಂಡಿವಿಜುವಲ್ ಟೈಗರ್ಸ್ನ ಡಿಫ್ರೆನ್ಷಿಯೇಟ್ ಮಾಡ್ಬೋದು. ಸೊ ಈ ಒಂದು ಸಫಾರಿಯಲ್ಲಿ ನಮಗೆ ಫಸ್ಟು ನಾವು ಏನಂತ ಅಂದ್ಕೊಂಡ್ವಿ ಅಂತ ಹೇಳಿದ್ರೆ ಜುನಾಬಾಯಿ ಅನ್ನುವಂಥ ಒಂದು ಟೈಗರ್ ಏನು ಸೈಟ್ ಆಗಿತ್ತು ಮಾರ್ನಿಂಗು, ಅದನ್ನು ಹುಡ್ಕೋಣ ಅಂತ ಹೇಳಿ. ಆ ಫಿಮೇಲ್ ಟೈಗರ್ ಏನಿದೆ ಅದು ಸಿಕ್ಕಾಪಟ್ಟೆ ಬೋಲ್ಡ್ ಇದೆ ಆ್ಯಂಡ್ ರೆಗ್ಯುಲರ್ ಆಗಿ ಮೂವ್ಮೆಂಟ್ ಇರುತ್ತೆ ಅಂತ ಹೇಳ್ತಿದ್ರು ನಮ್ಮ ಗೈಡು. ಸೊ ಅದೇ ಒಂದು ಏರಿಯಾದಲ್ಲಿ ಟ್ರೈ ಮಾಡೋಣ ಅಂತ ಹೇಳಿ ನಾವೀಗ ಆ ಕಡೆ ಹೊರಡ್ತಾ ಇದ್ದೀವಿ. ಸೊ ಆ ಟೈಗರ್ದು ಟೆರಿಟರಿ ಏನಿದೆ ಅಲ್ಲಿ ಹೋಗಿ ನಾವೀಗ ಸುತ್ತಾಕಬೇಕಾಗತ್ತೆ. ಅದರ ಒಂದು ಟ್ರ್ಯಾಕ್ ಏನಾದರೂ ಸಿಗುತ್ತಾ ಅಂತ ನೋಡಬೇಕಾಗತ್ತೆ, ಮತ್ತು ಅದು ಪಾಸಿಬ್ಲಿ ಯಾವ ಒಂದು ಜಾಗದಿಂದ ಹೊರಗಡೆ ಬರುತ್ತೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗತ್ತೆ. ಬೆಳಗಿನ ಸಫಾರಿಯಲ್ಲಿ ಕಂಡಾಗ ಆ ಒಂದು ಟೈಗ್ರೆಸ್ಸು ಎಲ್ಲಿಂದ ಹೊರಗಡೆ ಬಂತು ಮತ್ತು ಎಲ್ಲಿಂದ ಒಳಗಡೆ ಹೋಯಿತು ಆ್ಯಂಡ್ ಎಲ್ಲಿಂದ ವಾಪಸ್ ಹೊರಗಡೆ ಬರ್ಬೋದು ಅನ್ನುವಂಥ ಒಂದು ಪಾಸಿಬಿಲಿಟೀಸ್ನೆಲ್ಲ ನಾವು ಯೋಚನೆ ಮಾಡಿ ಒಂದು ಸ್ಪಾಟ್ನ ನಾನು ಮತ್ತು ನಮ್ಮ ಗೈಡು ಯೋಚನೆ ಮಾಡಿ ಅದನ್ನು ಡಿಸೈಡ್ ಮಾಡಿ ಇಟ್ಕೊಂಡಿದ್ದೀವಿ. ಆ್ಯಂಡ್ ಅಲ್ಲಿ ಹೋಗಿ ನಾವೀಗ ವೆಯ್ಟ್ ಮಾಡ್ತೀವಿ. ಸೊ ಸ್ಪಾಟ್ಗೆ ಹೋಗ್ತಾ ಆನ್ the way ನಮಗೆ ಒಂದು ಸ್ಮಾಲ್ ಹರ್ಡ್ ಆಫ್ ಇಂಡಿಯನ್ ಗಾರ್ಸ್ಗಳು ಕಾಣಿಸಿದ್ದಾವೆ ಆ್ಯಂಡ್ ಅದು ಬುಷಲ್ಲಿದ್ದಾವೆ, ನೀವು ನೋಡ್ತಿರ್ಬೋದು.
Two thousand years later.
So ನಾವು ಡಿಸೈಡ್ ಮಾಡಿದ್ದಂಥ ಸ್ಪಾಟಲ್ಲಿ ನಮ್ಮದೇ ಒಂದೇ ಒಂದು ಜೀಪ್ ಇತ್ತು. ಆ್ಯಂಡ್ ನಾವು ಇಲ್ಲಿ ವೆಯ್ಟ್ ಮಾಡೋದಕ್ಕೆ ಶುರು ಮಾಡಿ ಸುಮಾರು ಒಂದು ಎರಡು ಅವರ್ ಆಯಿತು. ಆ್ಯಂಡ್ ನಮ್ಮ ಜೀಪಲ್ಲಿರುವಂತಹ ಎಲ್ಲರೂ ಕೂಡ ನಿದ್ದೆ ಮಾಡಿಬಿಟ್ಟಿದ್ದಾರೆ. ಬಟ್ ನಾನು, ನಮ್ಮ ಡ್ರೈವರು ಮತ್ತು ಗೈಡು ನಮ್ಮ ಕಣ್ಣು ಕಿವಿಗಳನ್ನ ಕ್ಲೀನಾಗಿ ಓಪನ್ ಮಾಡಿಕೊಂಡು ಎಲ್ಲ ಅಂದರೂ ಮೂಮೆಂಟ್ಗಳ ಕಾಣುತ್ತಾ ಅಂತ ನಾವು ನೋಡ್ತಾ ಕೂತಿದ್ದೀವಿ. ಆ್ಯಂಡ್ ಸುಮಾರು ಒಂದು ಎರಡು ಅವರು ಎರಡೂವರೆ ಅವರ್ ವೆಯ್ಟ್ ಮಾಡಿದ ನಂತರ ಫೈನಲಿ ನಮಗೆ ಬುಷಲ್ಲಿ ಏನೋ ಒಂದು ಮೂಮೆಂಟ್ ಕಾಣಿಸ್ತು ಆ್ಯಂಡ್ ಜುನಾಬಾಯಿ ಮೂಮೆಂಟಲ್ಲಿದೆ ಅಂತ ನಮಗೆ ಗೊತ್ತಾಯಿತು.
वेट किया ना सर, हम अच्छी जगह पे सर।
हाँ, करेक्ट जगह पे वेट किया। आगे बढ़ाओ, आगे बढ़ाओ भाई, आगे बढ़ाओ उधर भी।
ಈಗ ನಮ್ಮ ನೆಕ್ಸ್ಟ್ ಟಾಸ್ಕ್ ಏನಪ್ಪ ಅಂತ ಹೇಳಿದ್ರೆ ಟೈಗರ್ನ ಫಾಲೋ ಮಾಡಿಕೊಂಡು ಮಾಡಿಕೊಂಡು ಹೊರಗಡೆ ಎಲ್ಲಿ ಬರುತ್ತೆ ಮತ್ತು ನಮಗೆ ಎಲ್ಲಿ ಬೆಟರ್ ವ್ಯೂ ಸಿಗುತ್ತೆ ಆ್ಯಂಡ್ ಫೋಟೋಗ್ರಫಿಗೆ ಎಲ್ಲಿ ಒಳ್ಳೆ ಆಪರ್ಚುನಿಟಿ ಸಿಗುತ್ತೆ ಅನ್ನೋದನ್ನು ನಾವು ನೋಡಬೇಕಾಗತ್ತೆ. ಆ್ಯಂಡ್ ಹೀಗೆ ಫಾಲೋ ಮಾಡ್ತಾ ಮಾಡ್ತಾ ನಮಗೆ ಫೈನಲಿ ಒಂದು ವಾಟರ್ ಹೋಲ್ ಹತ್ರ ಜುನಾಬಾಯಿ ಟೈಗ್ರೆಸ್ ಹೊರಗಡೆ ಬಂದು ಫೈನಲಿ ನಮಗೆ ರೋಡ್ ಕ್ರಾಸ್ ಮಾಡಿದ್ದು ಒಂದು ಫೋಟೋ ಸಿಕ್ತು.
ಸೊ
ಆ್ಯಂಡ್ ಅದಾದಮೇಲೆ ಈಗ ವಾಟರ್ ಹೋಲಲ್ಲಿ ಭರ್ಜರಿ ಸೈಟಿಂಗ್ ಸಿಗ್ತಾ ಇದೆ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ನೀರು ಕುಡಿತಾ ಇದೆ ಈ ಒಂದು ಟೈಗ್ರೆಸ್ ಅಂತ. ಆ್ಯಂಡ್ ನಾನು ನೋಡಿರೋದ್ರಲ್ಲಿ one of the most gorgeous tigers ಇದು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಈ ಒಂದು ಟೈಗರ್ಗೆ ಜುನಾಬಾಯಿ ಅನ್ನುವಂಥ ಒಂದು ಹೆಸರು ಹೇಗೆ ಬಂತು ಅಂತ ಹೇಳಿದ್ರೆ, ಈ ಒಂದು ಕಾಡಿನಲ್ಲಿ ಜುನಾಬಾಯಿ ಅನ್ನುವಂಥ ಒಂದು ದೇವತೆಯ ಒಂದು ದೇವಸ್ಥಾನ ಇದೆ. ಆ್ಯಂಡ್ ಆ ದೇವಸ್ಥಾನದ ಅಕ್ಕಪಕ್ಕದಲ್ಲಿ ಈ ಒಂದು ಟೈಗರ್ ಚಿಕ್ಕ ವಯಸ್ಸಿಂದನೂ ಕೂಡ ರೆಗ್ಯುಲರ್ ಆಗಿ ಸೈಟ್ ಆಗ್ತಿತ್ತಂತೆ. ಸೊ ಇಲ್ಲಿರುವಂಥ ಲೋಕಲೈಟ್ಸ್ಗಳು ಈ ಒಂದು ಟೈಗ್ರೆಸ್ಗೆ ಜುನಾಬಾಯಿ ಅಂತ ಪ್ರೀತಿಯಿಂದ ಕರೀತಾರೆ. ಅದಷ್ಟೇ ಅಲ್ಲ, this tiger literally looks like a goddess. ಸುಮಾರು ಒಂದು ಐದಾರು ನಿಮಿಷ ನೀರು ಕುಡಿತಾ ಕೂತಿತ್ತು ಈ ಒಂದು ಟೈಗರ್. ಆ್ಯಂಡ್ ಒಳ್ಳೆ ಸೈಟಿಂಗ್, ಸೊ ಒಳ್ಳೊಳ್ಳೆ ಫೋಟೋಗಳು ಕೂಡ ಸಿಕ್ಕಿದ್ವು. ಆ್ಯಂಡ್ ತೆಗೆದಿರುವಂಥ ಫೋಟೋಸ್ಗಳನ್ನ ನಾನೀಗ ಡಿಸ್ಪ್ಲೇಲಿ ಹಾಕ್ತಾ ಇದ್ದೀನಿ, ನೀವು ನೋಡ್ತಿರ್ಬೋದು.
ಈ ಟ್ರಿಪ್
ಆ್ಯಕ್ಚುಲಿ ನಾನು ಮಾಡಿದ್ದು January month of twenty twenty ಫೋರಲ್ಲಿ. And ಈಗ ಕರೆಂಟ್ಲಿ ಈ ಒಂದು ಟೈಗರ್ ಬಂದ್ಬಿಟ್ಟು ಕ್ಯಾರಿಯಿಂಗ್ ಇತ್ತು. ಆ್ಯಂಡ್ ಮಾರ್ಚ್ ಅಷ್ಟರಲ್ಲಿ ಬರ್ತ್ ಕೊಡ್ಬೋದು ಅಂತ ನಮ್ಮ ಗೈಡ್ ಸರ್ ಹೇಳ್ತಾ ಇದ್ರು. ಸೊ ನೋಡೋಣ ಈ ಒಂದು ಟೈಗರ್ ಎಷ್ಟು ಕಬ್ಸ್ಗಳಿಗೆ ಬರ್ತ್ ಕೊಡುತ್ತೆ ಅಂತ ಹೇಳಿ. ಆಮೇಲೆ ನಾನು ತಡೋಬಾಗೆ ಮತ್ತೆ ಬರೋದಕ್ಕಾಯಿತು ಅಂತ ಹೇಳಿದ್ರೆ ಈ ಒಂದು ಟೈಗರ್ನ ನಾನು ಕಬ್ಸ್ ಜೊತೆ ಟ್ರ್ಯಾಕ್ ಮಾಡೋದಕ್ಕೆ ಕೂಡ ಟ್ರೈ ಮಾಡ್ತೀನಿ. ಸೊ ನೀರು ಕುಡ್ದಾದ್ಮೇಲೆ ಇದು ಬುಷ್ ಒಳಗಡೆ ಹೋಗೋದಕ್ಕೆ ಶುರು ಮಾಡ್ತು. ಆ್ಯಂಡ್ ನಾವು ಬೇರೆ ಟೈಗರ್ಗೆ ಹುಡ್ಕೊಂಡು ಹೋಗೋದಕ್ಕೆ ಅಂತ ಶುರು ಮಾಡ್ಕೊಂಡ್ವಿ. ಆ್ಯಂಡ್ ನಮ್ಮ ಗೈಡ್ ಸಾಬು ಜುನಾಬಾಯ್ದು ಪ್ರೀವಿಯಸ್ ಲೀಟರ್ಸ್ ಕಬ್ಸ್ಗಳ ಬಗ್ಗೆ ಹೇಳೋದಕ್ಕೆ ಶುರು ಮಾಡಿಕೊಂಡ್ರು.
तो उसका नाइनटीन मंथ का उसका जो कब्स था जुनाबाई का, उसको मार दिया सर झायलो ने।
हाँ, अच्छा,
ये दागोबा के थे, दो बच्चे थे, एक बच्चा है सर अभी है सर।
एक बचा हुआ है।
ये जो कब्स थे मेरे ख्याल से तो सर दागोबा के भी नहीं थे,
अच्छा,
अच्छा, हम्म हम्म हम्म
वो थे ताला के जनरली। लेकिन वो अभी रुकी सर गाड़ी वेट कर रही है क्योंकि जो झाइलो बेल सर मॉर्निंग में इधर ही गया था सर, इसीलिए वो लोकेशन के हिसाब से हम वहां पर थे तो कुछ गाड़ियां इधर थी हमारा व्हाट्सएप के इधर सर।
हाँ, वेट कर रही है। ओके ओके, हाँ हाँ,
कैसा उसका प्रेगनेंसी प्रेगनेंसी रहता है ना सर, तो नब्बे टू एक सौ पाँच दिन का ही है परफेक्टली लिखा है सर बुकलेट में, इसीलिए मैं बोल रहा हूँ
हम्म,
कब एक्सपेक्ट करेंगे इसका बच्चा? मार्च में?
सर। मार्च में यस। अभी कैसा आता है सर, अभी भी कभी कभी ऐसे सोच रहे थे कुछ कि किल किया उसने, अगर किल भी किया था लेकिन थोड़ा चुप करने के बाद भी बार बार सर कैसा उसका धीरे धीरे चलना, प्रेग्नेंट जो रहती है ना सर जी, तब धीरे धीरे चलना, उससे भी मूवमेंट थोड़ा पता ही चलती है। ये कब पता चलेगा सर, उसने जो बच्चे दे दिया उसके नेपाल से तो पता चलेगा। <laughs> दिया सर अट्ठाईस ट्वेंटी एट अक्टूबर दो हज़ार तेईस को जुनाबाई के जो अभी कब फर्स्ट बार मैंने देखा, किसी को पता नहीं था कि उसके कितने बच्चे क्या है, उसके नेपाल से तो पता चल रहा था सबको कि उसने बच्चे दे दिया।
करेक्ट करेक्ट। हम्म।
तब उसने तीनों भी बच्चे निकाली सर, तीन में से एक मिसिंग हो गया, ये दोनों रह गए थे, दोनों में से सर दोनों भी फीमेल ही थे सर।
जब आपने देखा तो कितना दिन का होगा बच्चा?
क्या बोले सर जी?
जब आपने देखा था वो बच्चा?
हाँ सर, वो ढाई तीन महीने का।
ಹೀಗೆ ನಾವು ಡಿಸ್ಕಸ್ ಮಾಡ್ತಾ ಮಾಡ್ತಾ ಝೈಲೋ ಅನ್ನುವಂಥ ಮೇಲ್ Tiger ಬೆಳಗ್ಗೆ ಏನು ಸೈಟ್ ಆಗಿತ್ತು ಅದರ ಒಂದು ಟೆರಿಟರಿಯಲ್ಲೇ ಸುತ್ತಾಡ್ತಿದ್ವಿ. And just single sambar deer alarm call ಬಂತು. ಆ್ಯಂಡ್ ಬುಷ್ ಒಳಗಡೆ ಏನೋ ಮೂವ್ಮೆಂಟ್ ಆಯಿತು ಅಂತ ನಿನ್ಸ್ಕೊಂಡ್ರೆ ನೋಡಿದ್ರೆ ಝೈಲೋ ಮಹಾರಾಜರು ಹೊರಗಡೆ ನಡ್ಕೊಂಬರ್ತಾಯಿದ್ರು. ಸೊ ನಾನು ನೋಡಿರುವಂಥ one of the hugest male tigers ಇದು. And at one point of time ಸಿಕ್ಕಾಪಟ್ಟೆನೇ ಹತ್ರ ಬಂದಿತ್ತು, ನೋಡಿ ಭಯ ಕೂಡ ಆಗೋಯಿತು, ಅಷ್ಟು ಹ್ಯೂಜ್ ಇತ್ತು ಈ ಒಂದು ಟೈಗರು. ವಿಡಿಯೋದಲ್ಲಿ ಎಷ್ಟು ಮಟ್ಟಿಗೆ ಗೊತ್ತಾಗ್ತಿದೆ ಅಂತ ಗೊತ್ತಿಲ್ಲ, ಆದರೆ ರಿಯಲ್ ಲೈಫಲ್ಲಿ ಮಾತ್ರ ನೋಡೋದಕ್ಕೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಹ್ಯೂಜ್ ಮೇಲ್ Tiger ಇದಂತೂ. ಇನ್ನೇನು ಸಫಾರಿ ಕೂಡ ಮುಗಿಯೋದಕ್ಕೆ ಟೈಮ್ ಹತ್ರ ಬರ್ತಾ ಇದೆ, ಆವಾಗ ಸಿಕ್ಕಿದೆ. ಆ್ಯಂಡ್ ಲೋ ಲೈಟ್, ಬಟ್ ಒಂದೆರಡು ಒಳ್ಳೆ ಫೋಟೋ ಆಪರ್ಚುನಿಟಿಗಳು ಸಿಕ್ಕಿತ್ತು. ಪ್ಯಾಟ್ರೋಲ್ ಮಾಡ್ತಾ ಮಾಡ್ತಾ ಟೆರಿಟರಿ ಮಾರ್ಕ್ ಮಾಡಿಕೊಂಡು ನಡ್ಕೊಂಡು ಹೋಗ್ತಾ ಇದೆ ಈ ಒಂದು ಮೇಲ್ ಟೈಗರು. ಸೊ ಅದನ್ನು ನೋಡಿ ನಾವೀಗ ಎಂಜಾಯ್ ಮಾಡ್ತಾ ಇದ್ದೀವಿ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಸಫಾರಿಲಿ ನಮಗೆ ಎರಡು ಟೈಗರ್ಗಳು ಮತ್ತು ಒಂದು ಗಾರ್ ಹರ್ಡ್ ಸಿಕ್ತು. ಮುಂದೆ ಇನ್ನು ಮೂರು ಸಫಾರಿಗಳು ಬಾಕಿ ಇದೆ ಈ ಒಂದು ಟ್ರಿಪ್ಪಲ್ಲಿ. ಸೊ ಆ ಸಫಾರಿಗಳಲ್ಲಿ ಏನೇನು ಸಿಕ್ತು ಅನ್ನೋದನ್ನು ನಾನು ನಿಮಗೆ ಮುಂದಿನ ಬ್ಲಾಗಲ್ಲಿ ತೋರಿಸ್ಕೊಡ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಇನ್ನೂ ಇದೇ ಥರ ವೈಲ್ಡ್ ಲೈಫ್ ಕಂಟೆಂಟ್ಗಳಿಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ, this is wildlife Kannadiga Rohan Muthuraj signing off from the video. Bye.